ಎಲ್ಲ ಸೌಜನ್ಯ ನ್ಯಾಯವಂತ ಹೋರಾಟಗಾರರಿಗೆ ಹಾಗೂ ಇನ್ನಿತರ ನ್ಯಾಯಪರ ನಿಂತು ಹೋರಾಟ ಮಾಡುವವರಿಗೆ ಎಲ್ಲರಿಗೂ ಹೊಸ ವರುಷದ ಶುಭಾಶಯಗಳು. ಇವತ್ತು ಸೌಜನ್ಯ ಪರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವವರಿಗೆ ಒಂದು ರೀತಿಯಲ್ಲಿ ನಮ್ಮ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರವಾದ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಕ್ಷೇತ್ರ, dharmasthala ಕ್ಷೇತ್ರದ ನಿಜವಾಗಿಯೂ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಸತ್ಯ ವಿಶ್ವಾಸ ಕಾರ್ಣಿಕ ಆ ದೇವರು ನ್ಯಾಯವಂತರಿಗೆ ಇವತ್ತೊಂದು ಸಿಹಿ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆದರೆ ಇವತ್ತು ಈ ಸಾಮಾಜಿಕ ಜಾಲತಾಣದಿಂದ ಇಡೀ ಪ್ರಪಂಚದಲ್ಲೇ ವೈರಲ್ ಆಗ್ತಿದೆ. ಧರ್ಮಸ್ಥಳದವರು ಸಂತ್ರಸ್ತರು, ಖ್ಯಾತ ವಕೀಲರು ಆಗಮಿಸಿದ್ದಾರೆ, ಬುರುಡೆ ಗ್ಯಾಂಗಿನವರಿಗೂ ಗಡಗಡ ಅಂತ. ಇದು ಒಂದು ರೀತಿಯಲ್ಲಿ ಈ ಅತ್ಯಾಚಾರಿಗಳು, ಕಾಮಾಂಧರು, ಅವರ ಪರ ಇದ್ದವರು, ಅವರು ಒಂದು ರೀತಿಯಲ್ಲಿ ನ್ಯಾಯವಂತರ ಕೈಯಲ್ಲಿ ದೊನ್ನೆ ಕೊಟ್ಟು ಪೆಟ್ಟು ತಿಂದ ಹಾಗೆ ಕಾಣುತ್ತಿದೆ. ಇಲ್ಲದಿದ್ರೆ ನಾವು ಅವತ್ತಿನಿಂದ ಇವತ್ತಿಗೂ ನಾಳೆಯೂ ಇನ್ನು ಮುಂದೆಯೂ ನಾವು ಹೇಳುವುದು ನಮಗೆ ಸತ್ಯ ಧರ್ಮ ನ್ಯಾಯ ಒದಗಿಸಿಕೊಡುವುದಿದ್ರೆ ಅದು ಮಂಜುನಾಥ ಅನ್ನಪ್ಪ ಸ್ವಾಮಿ ಮಹಾಲಿಂಗೇಶ್ವರ ಹಾಗೂ ನಮ್ಮ ತುಳುನಾಡ ದೈವಗಳ ಸತ್ಯ ಶಕ್ತಿ ವಿಶ್ವಾಸ, ಅದನ್ನು ನಾವು ನಂಬಿ ಕುಳಿತಿದ್ದೇವೆ. ಯಾಕೆಂದ್ರೆ ಸೌಜನ್ಯ ಎಂಬ ಒಬ್ಬಳು ಹೆಣ್ಣು ಚಾಮುಂಡೇಶ್ವರಿಯ ವ್ರತ ಹಿಡಿದ ದಿನವೇ ಅವಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದ ಆ ಮೇಲೆ ಅದನ್ನು ಮುಗಿಸಲಿಕ್ಕೆ ಯಾವುದೆಲ್ಲ ನಾಟಕಗಳು, ಯಾರ ಎಲ್ಲ ಪ್ರಭಾವ ಅದರ ಮೇಲೆ ಬೀರಿತು, ಯಾರೆಲ್ಲ ಅದರ ಹಿಂದೆ ಪ್ರಭಾವಿಗಳು ಇದ್ದಾರೆ, ಸಾಧಾರಣ ಎಲ್ಲ ರಾಜಕೀಯ ಪಕ್ಷಗಳ ಹಲವು ಮುಖಂಡರುಗಳು ಅತ್ಯಾಚಾರ, ಅನಾಚಾರ, ಕೊಲೆಗಾರರ ಪರ ನಿಂತು ಇದ್ದಾರೆ ಅಂತ ಇವತ್ತು ಇಡೀ ವಿಶ್ವಕ್ಕೆ ಗೊತ್ತಿದೆ.
ಅದಲ್ಲದೆ ಇವತ್ತು ಧರ್ಮಸ್ಥಳದವರೇ ಸಂತ್ರಸ್ತರು ಎಂದು ಹೇಳಿಕೊಂಡು ಖ್ಯಾತ ವಕೀಲರನ್ನು ತರಿಸಿದ್ದಾರೆ ಈ ಬೆಳ್ತಂಗಡಿ ಕೋರ್ಟಿಗೆ. ಅಂದ್ರೆ ಇದು ವಿಶ್ವವೇ ಇವತ್ತು ನೋಡುತ್ತಿದೆ. ಹಾಗಾದ್ರೆ ದೇವಮಾನವರಂತ ಹೇಳಿಕೊಂಡು ಹೋಗುವಂತ ಆ ಪೀಠ ಅಧಿಕಾರಿ ಧರ್ಮಸ್ಥಳದ ಅವರಿಗೆ ಆ ಪೀಠದ ಮೇಲೆ ಅಲ್ಲಿಯ ಸತ್ಯ ಅವರಿಗೆ ಬೇಡ, ಧೈರ್ಯ ಇಲ್ಲ. ಮಂಜುನಾಥ ಅನ್ನಪ್ಪ ಸ್ವಾಮಿಯ ಆ ಕ್ಷೇತ್ರದ ಪೀಠಾಧಿಕಾರಿಗಳಿಗೆ ಅಥವಾ ಧರ್ಮಸ್ಥಳದ ಆಡಳಿತ ಮಾಡುವವರಿಗೆ ಅಥವಾ ಧರ್ಮಸ್ಥಳದವರು ಸಂತ್ರಸ್ತರು ಅಂತ ಹೇಳಿದವರಿಗೆ ಇವತ್ತು ಒಂದು ರೀತಿಯಲ್ಲಿ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಅವರಿಗೆ ಭರವಸೆ ಇಲ್ಲ. ಅವರಿಗೆ ಭರವಸೆ ಇರುವುದು ಇವತ್ತು ಖ್ಯಾತ ವಕೀಲರದ್ದು. ಇದನ್ನು ತಿಳಿದುಕೊಳ್ಬೇಕು ನಿಜವಾದ ಹಿಂದೂ ಸಹೋದರ ಸಹೋದರಿಯರು. ನಾವೆಲ್ಲ ಹಿಂದೂ, ನಿಜವಾದ ಹಿಂದೂಗಳು ನಾವು ತಿಳಿದುಕೊಳ್ಳಬೇಕು. ಇವರು ಕೇವಲ ಹಿಂದೂ ದೇವರ ಹೆಸರಲ್ಲಿ ವ್ಯಾಪಾರ ಮಾಡುವುದೇ ಹೊರತು ಇವರಿಗೆ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಭರವಸೆ ಇಲ್ಲ. ಇವರು ಭರವಸೆ ಇರುತ್ತಿದ್ರೆ ಅಲ್ಲಿಯ ದೇವಮಾನವ ಅಂತ ಹೇಳುವ ಪೀಠಾಧಿಕಾರಿ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಭರವಸೆಯ ಮೇಲೆ ಇವರು ಬಿಡುತ್ತಿದ್ರು. ಇವತ್ತು ಅನ್ನಪ್ಪ ಮಂಜುನಾಥನ ಭರವಸೆ ಬಿಟ್ಟು ಇವರು ಇವತ್ತು ಖ್ಯಾತ ವಕೀಲರನ್ನು ತರಿಸಿ ಹಾಗೆ ಹೀಗೆ ಅಂತ ವೈರಲ್ ಮಾಡ್ತಾ ಇದ್ದಾರೆ. ನೀವು ಫೇಸ್ಬುಕ್ಕಲ್ಲಿ ನೋಡಿ, ವಾಟ್ಸಪ್ಗಳಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಖ್ಯಾತ ವಕೀಲರ ಆಗಮನ, ಧರ್ಮಸ್ಥಳದ ಸಂತ್ರಸ್ತರು ಪರ, ಧರ್ಮಸ್ಥಳದ ಸಂತ್ರಸ್ತರ ಪರ ಖ್ಯಾತ ವಕೀಲರು ಆಗಮನ ಅಂತ. ಆದರೆ ಧರ್ಮಸ್ಥಳದ ಸಂತ್ರಸ್ತರಿಗೆ ಆ ಕ್ಷೇತ್ರದ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಶಕ್ತಿ ಬೇಡ ಅವರಿಗೆ. ಮಂಜುನಾಥ ಅನ್ನಪ್ಪ ಸ್ವಾಮಿಯ ಸತ್ಯ ವಿಶ್ವಾಸ ಕಾರ್ಣಿಕದ ಮೇಲೆ ಅವರಿಗೆ ಭರವಸೆ ಇಲ್ಲ. ಖ್ಯಾತ ಬೆಂಗಳೂರಿನಿಂದ ಎಷ್ಟು ಹಣ ಕೊಟ್ಟಿದ್ದಾರ ನಮಗೆ ಗೊತ್ತಿಲ್ಲ, ನಾವು ನೋಡಲಿಲ್ಲ. ಹಾಗಂತೂ ಎಲ್ಲ ಹೇಳುವ ರೀತಿಯಲ್ಲಿ ಅತಿ ಹೆಚ್ಚು ಫೀಸು ಪಡೆಯುವಂಥ ಖ್ಯಾತ ವಕೀಲರನ್ನು ಅವರು ತಂದಿದ್ದಾರೆ. ಇದನ್ನು ಇಡೀ ಹಿಂದೂ ಸಮಾಜ ಇವತ್ತು ತಿಳಿದುಕೊಳ್ಬೇಕು. ನಿಜವಾದ ಹಿಂದೂ ಸಮಾಜ ರಾಜಕೀಯ ಕೊಳಕು ರಾಜಕೀಯದಲ್ಲಿ ಸಮರ್ಥನೆ ಮಾಡಿಕೊಳ್ಳುವ ಹಿಂದೂಗಳಲ್ಲ, ನಿಜವಾಗಿ ಸತ್ಯ ಧರ್ಮ ನ್ಯಾಯದ ಮಾರ್ಗದಲ್ಲಿ ಹೋಗುವಂತಹ ಹಿಂದೂ ಸಮಾಜ ಇವತ್ತು ಇದನ್ನು ತಿಳಿದುಕೊಳ್ಬೇಕು. ಧರ್ಮಸ್ಥಳ ಸಂತ್ರಸ್ತರು ಅಂತ ಹೇಳಿಕೊಂಡು ಖ್ಯಾತ ವಕೀಲರನ್ನು ಇವರು ಧರಿಸಿ ಇವತ್ತು ಎಲ್ಲ ವೈರಲ್ ಮಾಡಿ ಬುರುಡೆ ಗ್ಯಾಂಗ್ಗೆ ಟಕ್ಕರು ಅಂತ ಹೇಳ್ತಿದ್ದಾರಲ್ಲ, ಒಂದು ರೀತಿಯಲ್ಲಿ ಇವರು ಸಮಾಜಕ್ಕೆ ದೊನ್ನೆ ಕೊಟ್ಟು ಸಮಾಜದವರಿಂದ ಪೆಟ್ಟು ತಿಂದ ರೀತಿಯಲ್ಲಿ ಕಾಣುತ್ತಿದೆ. ಇದು ನಾವು ನಂಬುವಂತ ಮಂಜುನಾಥ ಅನ್ನಪ್ಪ ಸ್ವಾಮಿ, ಮಹಾಲಿಂಗೇಶ್ವರ ಹಾಗೂ ಸರ್ವಧರ್ಮೀಯರು ನಂಬುವಂತಹ ಹಲವು ದೇವರುಗಳಾಗಲಿ, ದೈವ ದೇವರುಗಳಾಗಲಿ, ಇವುಗಳ ಶಕ್ತಿ, ಸತ್ಯ, ವಿಶ್ವಾಸ ಇವತ್ತು ಇಡೀ ಸಮಾಜಕ್ಕೆ ತೋರಿಸಿಕೊಟ್ಟಿದೆ. ಯಾಕೆಂದ್ರೆ ಇವರು ಎಲ್ಲ ಹೇಳುತ್ತಿರುವುದು ದೇವಮಾನವ, ನಡೆದಾಡುವ ದೇವರು, ನಡೆದಾಡುವ ಮಂಜುನಾಥ ಅನ್ನಪ್ಪ ಸ್ವಾಮಿ. ಹಾಗಾದ್ರೆ ಇವತ್ತು ನಡೆದಾಡುವ ಮಂಜುನಾಥ ಅನ್ನಪ್ಪ ಸ್ವಾಮಿ ಎಲ್ಲಿ ಹೋದ್ರು? ಮಂಜುನಾಥ ಅನ್ನಪ್ಪ ಸ್ವಾಮಿಗಿಂತ ದೊಡ್ಡವರು ಇವರಿಗೆ ಖ್ಯಾತ ವಕೀಲರು ಆದ್ರೆ ಇದು ಪ್ರಶ್ನೆ ಇಡೀ ಸಮಾಜದ ಮುಂದೆ ಇದೆ. ಆದರೆ ನಾವು ಸೌಜನ್ಯ ಪರ ಹೋರಾಟ ಮಾಡುವವರು ಅಥವಾ ಇನ್ನಿತರ dharmasthala ಆವರಣದಲ್ಲಿ, ಗ್ರಾಮದಲ್ಲಿ ಎಷ್ಟೋ ಅತ್ಯಾಚಾರ, ಕೊಲೆ, ಗುಂಡಾಗಿರಿ, ಸರ್ವಾಧಿಕಾರ, ಭ್ರಷ್ಟಾಚಾರ, ಭೂ ಕಬಳಿಕೆ, ಆನೆ ಮಾಹುತನ ಕೊಲೆ, ವೇದವಲ್ಲಿಯ ಕೊಲೆ, ಹೀಗೆ ಎಷ್ಟೋ ಅಸಹಜ ಸಾವುಗಳು, ಈ ಬಗ್ಗೆ ನ್ಯಾಯಪರ ಹೋರಾಟದಲ್ಲಿರುವವರಿಗೆ ಇವತ್ತು ನಿಜವಾಗಿಯೂ ಇದೊಂದು ವಿಷಯ ಏನೆಂದ್ರೆ, ನ್ಯಾಯಪರ ಹೋರಾಟಗಾರರು ನಂಬುವುದು ಆ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಸತ್ಯವನ್ನು ಹಾಗೂ ಎಲ್ಲ ನಾವು ನಂಬುವಂಥ ದೈವಗಳಾಗಲಿ ದೇವರುಗಳಾಗಲಿ ಎಲ್ಲ ಆ ಸತ್ಯ ಶಕ್ತಿಯ ಮೇಲೆ ನಾವು ಮಾತಾಡುತ್ತಿರುವುದು. ನಮಗೆ ಧೈರ್ಯ ಉಂಟು, ಸತ್ಯ ಗೆಲ್ಲೇ ಗೆಲ್ತದೆ, ಧರ್ಮ ಗೆದ್ದೇ ಗೆಲ್ತದೆ ಅಂತ. ಅದು ಇವತ್ತು ಎಲ್ಲ ರೀತಿಯಲ್ಲೂ ನಮಗೆ ಕಾಣಿಸ್ತಾ ಉಂಟು. ಇವರು ಏನೆಲ್ಲ ವೈರಲ್ ಮಾಡ್ತಾ ಇದ್ದಾರೆ, ಬುರುಡೆ ಗ್ಯಾಂಗಿನವರಿಗೆ ಬುದ್ಧಿ ಕಲಿಸಲಿಕ್ಕೆ dharmasthala ಸಂತ್ರಸ್ತರ ಪರ ಖ್ಯಾತ ವಕೀಲರು ಅಂತ. ನಾವು ನ್ಯಾಯ ಕೇಳ್ತೇವೆ ಸ್ವಾಮಿ, ನಮಗೆ ಸತ್ಯ ಗೊತ್ತಾಗಬೇಕು, ನಮಗೆ ಧರ್ಮ, ನಿಜ ಧರ್ಮ ಗೆಲ್ಲಬೇಕು. ಯಾರೋ ದೇವರ ಹೆಸರು ಹೇಳಿ ಕೋಟಿ ಕೋಟಿ ಹಣ ಮಾಡಿ ಭೂ ಕಬಳಿಕೆ ಮಾಡಿಕೊಂಡು ಅತ್ಯಾಚಾರ ಕೊಲೆ ಮಾಡಿಕೊಂಡು ಸರ್ವಾಧಿಕಾರದಿಂದ ಮೆರೆದು ಆ ಕ್ಷೇತ್ರದ ಮಂಜುನಾಥ ಅನ್ನಪ್ಪ ಸ್ವಾಮಿಯನ್ನೇ ಅವರು ನಂಬುದಿಲ್ಲ ಅಂತ ಹೇಳಿದ್ರೆ, ಅವರು ನಂಬುದು ಖ್ಯಾತ ವಕೀಲರನ್ನು ಅಂತ ಹೇಳುವುದು ಇದು ಅವರೇ ತೋರಿಸಿಕೊಟ್ಟದ್ದು ಇಡೀ ಪ್ರಪಂಚಕ್ಕೆ. ಆದ ಕಾರಣ ನಾವು ನಂಬುವುದು ನಮ್ಮ ಪವಿತ್ರ ಕ್ಷೇತ್ರವಾದಂಥ ಧರ್ಮಸ್ಥಳದ ಮಂಜುನಾಥ ಅನ್ನಪ್ಪ ಸ್ವಾಮಿ, ಅಲ್ಲಿಯ ಅನ್ನಛತ್ರ ಮಹಾಗಣಪತಿ, ಅದೇ ರೀತಿ ಪುತ್ತೂರು ಮಹಾಲಿಂಗೇಶ್ವರ ಆಗಲಿ, ತುಳುನಾಡ ದೈವಾದಿಗಳು ಆಗಲಿ, ಅಥವಾ ಈ ಪ್ರಕರಣಕ್ಕೆ ಸರ್ವಧರ್ಮೀಯರು ನ್ಯಾಯ ಕೇಳ್ತಾ ಇದ್ದಾರೆ. ಆ ಸರ್ವಧರ್ಮೀಯರು ನಂಬುವಂಥ ಸತ್ಯ ಆಗಲಿ, ವಿಶ್ವಾಸವಾಗಲಿ ಇವತ್ತು ನಮಗೆ ನ್ಯಾಯ ಒದಗಿಸಿ ಕೊಡುತ್ತದೆ ಎಂಬ ಸಂಪೂರ್ಣ ಭರವಸೆ ನಮಗೆ ಇದೆ. ಯಾವ ಖ್ಯಾತ ವಕೀಲರೇ ಬರಲಿ, ಇವತ್ತು ಹಿಂದೂ ವಕೀಲರಾಗಲಿ ಅಥವಾ ಮುಸ್ಲಿಂ ವಕೀಲರಾಗಲಿ, ಬೆಳಿಗ್ಗೆ ಎದ್ದು ಅವರು ಮೊದಲು ಪ್ರಾರ್ಥನೆ ಮಾಡುವುದು ಹಿಂದೂ ಆದರೆ ಮಹಾಗಣೇಶ, ಮಹಾಲಿಂಗೇಶ್ವರ ಅಥವಾ ಅವರ ಜಾಗದಲ್ಲಿರುವ ದೈವ ದೇವರುಗಳಿಗೆ. ಮುಸ್ಲಿಂ ಆದರೆ ಬೆಳಿಗ್ಗೆ ಎದ್ದು ಮೊದಲು ಅವ ನಮಾಜು ಮಾಡ್ತಾನೆ. ಆ ನಮಾಜು ಮಾಡುವಾಗ ಅಥವಾ ಹಿಂದೂ ಪ್ರಾರ್ಥನೆ ಮಾಡುವ ದೇವರನ್ನು ಪ್ರಾರ್ಥನೆ ಮಾಡಿಯೇ ಹೋಗುವುದು. ಯಾರು ಕೂಡ ದೇವಮಾನವನನ್ನು ಪ್ರಾರ್ಥನೆ ಮಾಡಿ ಹೋಗುವುದಿಲ್ಲ, ಮನುಷ್ಯನನ್ನು ಪ್ರಾರ್ಥನೆ ಮಾಡಿ ಹೋಗುವುದಿಲ್ಲ. ಎಷ್ಟು ಖ್ಯಾತ ವಕೀಲರಾಗಲಿ ಅಥವಾ ನ್ಯಾಯಾಧೀಶರೇ ಆಗಲಿ, ಬೆಳಿಗ್ಗೆ ಎದ್ದು ಅವರವರ ಧರ್ಮದ ಅವರವರ ದೇವರನ್ನು ಪ್ರಾರ್ಥನೆ ಮಾಡಿಯೇ ಹೋಗುವುದು. ಆದ ಕಾರಣ ನಮಗೆ ನಮ್ಮ ದೇವರ ಮೇಲೆ ವಿಶ್ವಾಸ ಉಂಟು. ನಮಗೆ ಆ ಮಂಜುನಾಥ ಅನ್ನಪ್ಪ ಸ್ವಾಮಿ, ಮಹಾಲಿಂಗೇಶ್ವರ, ಮಹಾಗಣೇಶ ಹಾಗೂ ನಾವು ನಂಬುವಂಥ ತುಳುನಾಡ ದೇವರು, ದೈವಾದಿ ದೈವಗಳು ನ್ಯಾಯ ತೆಗೆಸಿಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ನಿಜವಾದ ಹಿಂದೂ ಧರ್ಮ ಮಾರ್ಗದಲ್ಲಿ ಹೋಗುವಂಥ ವ್ಯಕ್ತಿ. ಅವರು ಕೊಲೆ ಮಾಡಲಿಲ್ಲ, ಅತ್ಯಾಚಾರ ಮಾಡಲಿಲ್ಲ, ಗುಂಡಾಗಿರಿ ಭ್ರಷ್ಟಾಚಾರ ಮಾಡಲಿಲ್ಲ. ಆದ ಕಾರಣ ಅಂಥವರನ್ನು ಮುಗಿಸಲಿಕ್ಕೆ ನೋಡುವಂಥ ಈ ಅತ್ಯಾಚಾರಿಗಳ, ಕಾಮಾಂಧರುಗಳ ಡಿ ಗ್ಯಾಂಗ್ ಅಂತ ಹೇಳ್ತೇವೆಲ್ಲ, ಅವರನ್ನು ಆ dharmasthala ಕ್ಷೇತ್ರದ ಪವಿತ್ರ ಕ್ಷೇತ್ರದ ಮಂಜುನಾಥ ಅನ್ನಪ್ಪ ಸ್ವಾಮಿ ಅನ್ನಛತ್ರ ಮಹಾಗಣಪತಿ ಯಾವಾಗಲೂ ಅವರಿಗೆ ಕ್ಷಮೆ ಇಲ್ಲ, ಇದು ಖಂಡಿತ.
ಆದ ಕಾರಣ ಇವತ್ತು ಅತ್ಯಾಚಾರ ಮಾಡಿದವರಿಗೆ ಶಿಕ್ಷೆ ಆಗಿಯೇ ಆಗ್ತದೆ. ಅದರ ಹಿಂದೆ ಯಾರೆಲ್ಲ ಪ್ರಭಾವಿಗಳು, ಎಲ್ಲ ಪಕ್ಷದ ಕೆಲವು ಮುಖಂಡರುಗಳು ಅತ್ಯಾಚಾರಿಗಳ ಪರ, ಗುಂಡಾಗಿರಿ, ಕೊಲೆಗಾರರ ಪರ ನಿಂತು ರಾಜಕೀಯ ಲಾಭ ಪಡೆಯಲಿಕ್ಕೆ ನೋಡಿದ್ದಾರೋ ಅವರೆಲ್ಲ ಒಂದಲ್ಲ ಒಂದು ಸಮಯದಲ್ಲಿ ಸರ್ವನಾಶ ಆಗ್ತಾರೆ. ಅವರಿಗೆ ಆ ಸಮಯ ಕಾಲವೇ ಉತ್ತರಿಸ್ತದೆ. ಇದು ಆ dharmasthala ಕ್ಷೇತ್ರದ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಸತ್ಯ ಕಾರ್ಣಿಕ. ಇವತ್ತು ಅವರು dharmasthala ಸಂತ್ರಸ್ತರು ಅಂತ ಹೇಳುವವರು ಮಂಜುನಾಥ ಅನ್ನಪ್ಪ ಸ್ವಾಮಿಯ ಭರವಸೆ ಇಲ್ಲದೆ ಖ್ಯಾತ ವಕೀಲರ ಭರವಸೆ ಅವರಿಗೆ ಇರಬಹುದು. ಆದರೆ ಹಿಂದೂ ಸಮಾಜಕ್ಕೆ ಅಥವಾ ಸರ್ವರಿಗೂ ಇವತ್ತು ಆ ಕ್ಷೇತ್ರದ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಮೇಲೆ ವಿಶ್ವಾಸ ಇದೆ, ಸತ್ಯ ಕಾರ್ಣಿಕದ ವಿಶ್ವಾಸ ಇದೆ. ಅದನ್ನು ನಾವೆಲ್ಲ ನಂಬುತ್ತೇವೆ. ಸತ್ಯ ಗೆಲ್ಲುತ್ತದೆ, ನಿಜ ಧರ್ಮ ಗೆಲ್ಲುತ್ತದೆ. ಅತ್ಯಾಚಾರಿಗಳಿಗೆ, ಕೊಲೆಗಾರರಿಗೆ, ಅದರ ಹಿಂದೆ ಸಪೋರ್ಟ್ ನಿಂತವರಿಗೆ ಒಂದಲ್ಲ ಒಂದು ದಿನ ಶಿಕ್ಷೆ ಆಗಿಯೇ ಆಗ್ತದೆ. ಇದು ಎಲ್ಲರೂ ಗಮನದಲ್ಲಿಟ್ಟುಕೊಳ್ಳಿ. ಇದು ಅಷ್ಟು ಸುಲಭದಲ್ಲಿ ಹೋಗುವುದಿಲ್ಲ. ಇವತ್ತು ನೋಡಿ, ಒಂದಲ್ಲ ಒಂದು ದಿನ ಹೋಗುತ್ತಾ ದಿನ ಹೋಗುತ್ತಾ ಇವರಿಂದಲೇ ಆ ದೇವರ ಹೆಸರು ಅಗೌರವದಿಂದ ನೋಡುವಲ್ಲಿವರೆಗೆ ಇವರೇ ಮಾಡ್ತಾ ಇದ್ದಾರೆ. ಇಲ್ಲ ಇದ್ರೆ ಇವತ್ತು ನೋಡಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲ dharmasthalada ಸಂತ್ರಸ್ತರು ಪರ ಖ್ಯಾತ ವಕೀಲರ ಆಗಮನ, ಗೆದ್ದೇ ಗೆಲ್ಲುತ್ತೇವೆ ಎಂಥದ್ದು. ಹಾಗಾದ್ರೆ ಮಂಜುನಾಥ ಅನ್ನಪ್ಪ ಸ್ವಾಮಿಗೆ ಅಲ್ಲಿ ಸತ್ಯ ಕಾರ್ಣಿಕ ಶಕ್ತಿ ಇಲ್ಲ ಅಂತ ಇವರೇ ತೋರಿಸಿಕೊಟ್ರು. ಇವರಿಗೆ ಒಂದು ಸತ್ಯ ಕಾರ್ಣಿಕ ವಿಶ್ವಾಸದ ಮೇಲೆ ಇವರಿಗೆ ವಿಶ್ವಾಸ ಇಲ್ಲ. ಇವರಿಗೆ ಖ್ಯಾತ ವಕೀಲರ ಮೇಲೆ ವಿಶ್ವಾಸ, ಅವರನ್ನು ಖರೀದಿ ಮಾಡಿ ತಂದಿದ್ದಾರೆ. ಆದ್ರೆ ನಮಗೆ ವಿಶ್ವಾಸ, ಆ ಮಂಜುನಾಥನ್ನಪ್ಪ ಸ್ವಾಮಿ ನ್ಯಾಯ ಕೊಟ್ಟೇ ಕೊಡ್ತಾರೆ. 14 ವರ್ಷ ಇದರ ಹಿಂದೆ ಕಾಲಿಗೆ ಚಪ್ಪಲು ಹಾಕದೆ ಶ್ರಮ ವಹಿಸಿದಂತ ಮಹೇಶ್ ಶೆಟ್ಟಿ ತಿಮರೋಡಿ, ಅವರ ಹಿಂದೆ ಬೆನ್ನೆಲುಬಾಗಿ ನಿಂತಂತ ಗಿರೀಶ್ ಮಟ್ಟಣ್ಣವರ್, ಜಯಂತ ಆಗಲಿ, ಪ್ರಸನ್ನ ರವಿ ಆಗಲಿ, ಶಶಿಕಲಾ ಶೆಟ್ಟಿ ಆಗಲಿ, ಶ್ರೀನಾಥ್ ಶೆಟ್ಟಿ ಆಗಲಿ, ರವಿ ಕಾವೂರ್ ಆಗಲಿ, ಹೀಗೆ ಎಷ್ಟೋ ದೇಶ ವಿದೇಶಗಳಿಂದ ಎಷ್ಟೋ ನ್ಯಾಯವಂತ ಹೋರಾಟಗಾರರು ಇದರ ಹಿಂದೆ ನಿಂತು ನ್ಯಾಯಕ್ಕೆ ಮಂಜುನಾಥ ಅನ್ನಪ್ಪ ಸ್ವಾಮಿ ಮಹಾಲಿಂಗೇಶ್ವರ ಹಾಗೂ ತುಳುನಾಡ ದೇವರು ದೈವಾದಿ ದೈವಗಳ ಮೊರೆ ಹೋಗಿ ಪ್ರತಿದಿನವೂ ನ್ಯಾಯಕ್ಕೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ, ಮಾಡುತ್ತೇವೆ ನಾವು. ಇದಕ್ಕೆ ಸತ್ಯ ಬಯಲು ಆಗ್ತದೆ, ಧರ್ಮ ಗೆಲ್ತದೆ ಎಂಬ ಎಲ್ಲ ವಿಶ್ವಾಸ ಇವತ್ತು ಎಲ್ಲರಿಗೂ ಮೂಡಿ ಬಂದಿದೆ. ಅದಕ್ಕೆ ಒಂದು ಉದಾಹರಣೆ dharmasthala ಸಂತ್ರಸ್ತರು ಅಂತ ಹೇಳಿ ಖ್ಯಾತ ವಕೀಲರನ್ನು ತರಿಸಿದ್ದು. ಯಾಕೆಂದ್ರೆ ಅಷ್ಟು ದೊಡ್ಡ ಇಡೀ ವಿಶ್ವದಲ್ಲಿ ಪವಿತ್ರ ಕ್ಷೇತ್ರ dharmasthala Manjunatha Annappa ಸ್ವಾಮಿ ಅನ್ನಛತ್ರ ಮಹಾಗಣಪತಿಯ ಆ ಕ್ಷೇತ್ರದ ಆ ಸತ್ಯ ವಿಶ್ವಾಸ ಇವರಿಗೆ ಇಲ್ಲ. ಇವರು ಬಾಕಿಯವರನ್ನು ಅಲ್ಲಿ ಪ್ರಮಾಣ ಮಾಡಿಸ್ತಾರೆ, ತಲೆ ಸುತ್ತುವರಿಸಿ ಹಣ ಕಾಣಿಕೆ ಮಾಡಿಸ್ತಾರೆ. ಹಾಗಾದ್ರೆ ಇವರಿಗೆ ಸಂತ್ರಸ್ತರು ಅಂತ ಹೇಳುವವರಿಗೆ ಅಲ್ಲಿ ಯಾಕೆ ಕಾಣಿಕೆ ಮಾಡುವುದಿಲ್ಲ? ಕಾಣಿಕೆ ಮಾಡುವಾಗ ಯಾಕೆ ಸತ್ಯ ಹೊರಬರುವುದಿಲ್ಲ ಇವರಿಗೆ? ಇವರಿಗೆ ವಿಶ್ವಾಸ ಇಲ್ಲ. ಹಾಗಾದ್ರೆ ನಮಗೆ ವಿಶ್ವಾಸ ಉಂಟು. ನಮಗೆ ಇವತ್ತು 90% ನಮ್ಮ ಪರ ನ್ಯಾಯ ಬಂದು ಆಗಿದೆ, ಇನ್ನು 10% ಬರ್ಲಿಕ್ಕಿದೆ. ಅದು ಮಂಜುನಾಥ ಅನ್ನಪ್ಪ ಸ್ವಾಮಿ ಹಾಗೂ ನಾವು ನಂಬುವಂತ ಎಲ್ಲ ದೇವ ದೈವರುಗಳ ಆ ವಿಶ್ವಾಸ ನಮಗಿದೆ. ನ್ಯಾಯ ಸಿಕ್ಕಿಯೇ ಸಿಗ್ತದೆ, ಸತ್ಯ ಗೆಲ್ತದೆ, ನಿಜ ಧರ್ಮ ಗೆಲ್ತದೆ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ, ವಂದೇ ಮಾತರಂ, ಸತ್ಯಂ ಶಿವಂ ಸುಂದರಂ, ಜಸ್ಟಿಸ್ ಫಾರ್ ಸೌಜನ್ಯ. ಹಾಗೂ ಎಲ್ಲ ಯಾರೆಲ್ಲ ನೊಂದಿದ್ದಾರ ಅವರಿಗೆಲ್ಲ ನ್ಯಾಯ ಸಿಕ್ಕಿಯೇ ಸಿಗ್ತದೆ. ಜೈ ಹಿಂದ್.
ನೊಂದಂಥವರಿಗೆ ನ್ಯಾಯ ಕೇಳಕ್ಕೆ ಹೋದರೆ ಈ ಥರ ಎಲ್ಲ ಆಗ್ತಕ್ಕಂಥದ್ದು ಸರ್ವಸಾಮಾನ್ಯ, ಏನು ಮಾಡೋಕ್ಕಾಗೋದಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಏನು ಮಾಡುತ್ತೋ ಬಿಡುತ್ತೋ ಕಾದು ನೋಡೋಣ. ಕಾದು ನೋಡೋ ತಂತ್ರಕ್ಕೆ ಹೋಗಲೇಬೇಕು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. ನಮಸ್ಕಾರ. ವಿಡಿಯೋ ನೋಡೋದಕ್ಕೆ.